2022ನೇ ಸಾಲಿನ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಘೋಷಣೆಯಾಗಿದೆ. ಕನ್ನಡ ವಿಭಾಗದಲ್ಲಿ KGF 2 ಇದಕ್ಕೆ ರಾಷ್ಟ್ರೀಯ ಮನ್ನಣೆ ಸಿಕ್ಕಿದೆ. ಇಲ್ಲಿ ಅತ್ಯುತ್ತಮ ಚಿತ್ರವಾಗಿ ಹೊರಹೊಮ್ಮಿದೆ KGF 2 ಚಿತ್ರ. ಅತ್ಯುತ್ತಮ ಸಾಹಸ ನಿರ್ದೇಶನದಲ್ಲಿಯೂ ಕೂಡ KGF 2 ಪ್ರಶಸ್ತಿಯನ್ನು ಪಡ್ಕೊಂಡಿದೆ. ಇಲ್ಲಿ ಪ್ರಾದೇಶಿಕ ವಿಭಾಗದಲ್ಲಿ KGF 2 ಸಿನಿಮಾಗೆ ಪ್ರಶಸ್ತಿ ಲಭಿಸಿದೆ. ಇನ್ನು kantara ಸಿನಿಮಾದ ಆ್ಯಕ್ಟಿಂಗಾಗಿ, ನಟನೆಗಾಗಿ rishab shetty ಗೆ ಅತ್ಯುತ್ತಮ ನಟ ಪ್ರಶಸ್ತಿ ಅವರಿಗೆ ಸಿಕ್ಕಿದೆ. ಇಲ್ಲಿ ರಾಷ್ಟ್ರೀಯ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಪಡೆದಂತಹ ಕನ್ನಡದ ಮೂರನೆಯ ನಟ ಅಂದರೆ ಅದು rishab shetty. ದೊಡ್ಡ ಹೆಮ್ಮೆಯ ವಿಚಾರ ಇದು. ರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡದಿಂದ ಮೂರು ನಟರು ಈ ಥರ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅದರಲ್ಲಿ rishab shetty ಮೂರನೇವರಾಗೋದು ತುಂಬ ಸಂತೋಷದ ವಿಚಾರ ಇದು. ಅತ್ಯುತ್ತಮ ಮನರಂಜನಾ ವಿಭಾಗದಲ್ಲಿಯೂ ಕೂಡ, ಸಿನಿಮಾ ವಿಭಾಗದಲ್ಲಿಯೂ ಕೂಡ kantara ಸಿನಿಮಾಗೆ ಪ್ರಶಸ್ತಿ ಲಭಿಸಿದೆ. ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ರಮೇಶ್ ಇದ್ದಾರೆ ನ್ಯೂಸ್ ಡೆಸ್ಕಿಂದ. ರಮೇಶ್, ಕನ್ನಡ ಸಿನಿಮಾಗಳು ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಮಾಡ್ತಾ ಇವೆ. ಮೊದಲಿಗೆ ಸಿನಿಮಾನ ಮಾಡಿದ್ರು, ಆನಂತರ ಅದು ಪ್ಯಾನ್ ಇಂಡಿಯಾ ಸಿನಿಮಾಗಳಾಗಿದ್ದೀಗ ಬದಲಾಗ್ತಾ ಇವೆ. ತುಂಬ ದೊಡ್ಡ ದೊಡ್ಡ ಬಜೆಟ್ಗಳ ಚಿತ್ರಗಳು ಕೂಡ ಇದರಲ್ಲಿದೆ. ಸೊ ಕನ್ನಡದ ಸಿನಿಮಾದ ಮಟ್ಟಿಗೆ ಎರಡು ಮೈಲುಗಲ್ಲುಗಳು ಅಂತ ಹೇಳಬಹುದಾದಂಥ ಸಿನಿಮಾ ಅಂತ ಹೇಳಿದ್ರೆ ಒಂದು KGF 1 and 2 ಎರಡೂ ಕೂಡ, ಇನ್ನೊಂದು kantara. ಒಂದು ಹೊಸ ರೀತಿಯ ಚಿತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಹೊಸ ಭರವಸೆ ಮೂಡಿಸಿದ್ವು. ಕನ್ನಡ ಸಿನಿಮಾ ರಂಗದ ಕಡೆಗೆ ಇಡೀ ರಾಷ್ಟ್ರ, ಇಡೀ ಜಗತ್ತು ತಿರುಗಿ ನೋಡುವಂತೆ ಮಾಡಿದಂಥ ಸಿನಿಮಾಗಳ ಪೈಕಿ ಇವು ಎರಡು ಕೂಡ ಸೇರ್ತವೆ. ಸೊ ಈ ಸಿನಿಮಾಗಳಿಗೆ ಪ್ರಶಸ್ತಿ ಬಂದಿದೆ. ಸೊ ಏನೇನಾಗಿದೆ ಟೋಟಲ್ ಆಗಿ ಅಪ್ಡೇಟ್ಸ್ ಅಂತ ಹೇಳಿ ಸಿನಿಮಾ ವಿಭಾಗದಲ್ಲಿ.
ಎಸ್ ರಮಾಕಾಂತ್, ನೀವು ಹೇಳಿದಾಗ ನಿಜಕ್ಕೂ ಇದೊಂದು ದೊಡ್ಡ ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಕನ್ನಡ ಚಿತ್ರಗಳನ್ನು ಇಡೀ ಏನು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂಥ ಕೆಲಸವನ್ನು ಮಾಡಿದ್ದು ಈ ಒಂದು KGF 1, 2 ಹಾಗೂ kantara ಸಿನಿಮಾಗಳು. ಈ ಒಂದು ಸಿನಿಮಾಗಳಿಗೆ ರಾಷ್ಟ್ರ ಮಟ್ಟದಲ್ಲಿ ಮನ್ನಣೆ ಸಿಕ್ಕಿರೋದು ನಿಜಕ್ಕೂ ನಮ್ಮೆಲ್ಲ ಕನ್ನಡಿಗರು ಕೂಡ ಖುಷಿಯಾಗುವಂಥ ವಿಚಾರ. ಅದರಲ್ಲೂ ಪ್ರಮುಖವಾಗಿ KGF 1, 2 ಹಾಗೂ kantara ಸಿನಿಮಾಗಳು ಇಡೀ ಭಾರತೀಯ ಚಿತ್ರರಂಗವನ್ನು ಒಮ್ಮೆ ಕನ್ನಡದತ್ತ ತಿರುಗುವಂತೆ ನೋಡುವಂತೆ ಮಾಡಿದಂಥ ಸಿನಿಮಾಗಳ ಪೈಕಿ ಎರಡು. ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬೇಕಾಗಿರೋದು KGF 1, 2 ಸಿನಿಮಾಗಳು. ಅದರಲ್ಲಿ KGF 2 ಸಿನಿಮಾಗೆ ಎರಡು ಏನು ಪ್ರಶಸ್ತಿ ಸಿಕ್ಕಿದೆ. ಅತ್ಯುತ್ತಮ ಏನು ಪ್ರಾದೇಶಿಕ ಸಿನಿಮಾ ವಿಭಾಗದಲ್ಲಿ KGFಗೆ ಸಿಗುತ್ತೆ. ಅದ್ರ ಜೊತೆಗೆ ಅತ್ಯುತ್ತಮ ಏನು ಸ್ಟಂಟ್ ಕೊರಿಯೋಗ್ರಫಿಯಲ್ಲಿ ಏನು ಪ್ರಶಸ್ತಿಯನ್ನು ತಗೊಳ್ತು. ಯಾಕಂತಂದರೆ KGF ಸಿನಿಮಾದಲ್ಲಿ ಇದ್ದಂಥ ಸ್ಟಂಟ್ಗಳು ನಿಜಕ್ಕೂ ಬೇರೆ ಯಾವ ಸಿನಿಮಾಗಳಲ್ಲೂ ಅಷ್ಟಾಗಿ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಅದನ್ನು ಡಿಸೈನ್ ಮಾಡಿದರು ಏನು ಸ್ಟಂಟ್ ಕೊರಿಯೋಗ್ರಾಫರ್ ಹಾಗೂ ಡೈರೆಕ್ಟರ್ ಪ್ರಶಾಂತ್ ನೀಲು. ಆ ವಿಚಾರದಲ್ಲಿ ಏನಪ್ಪ KGFಗೆ ಎರಡು ಪ್ರಶಸ್ತಿಗಳನ್ನು ಬರುತ್ತೆ. ಇನ್ನು ನೀವು ಹೇಳಿದಾಗೆ kantara ಅನ್ನುವಂಥ ಒಂದು ಸಿನಿಮಾ ಪ್ರಾದೇಶಿಕವಾಗಿ ರಿಲೀಸ್ ಆಗಿ ಏನೋ KGF 1, 2ನ ಮೊದಲೇ ಪ್ಯಾನ್ ಇಂಡಿಯಾ ಮಾಡಬೇಕು ಅಂತ ಮಾಡಿ ಅದನ್ನು ರಾಷ್ಟ್ರಮಟ್ಟದಲ್ಲಿ ಹಿಟ್ ಮಾಡಲಾಯಿತು. ಆದರೆ kantara ಸಿನಿಮಾಗೆ ಆಗಲಿಲ್ಲ. ಮೊದಲು kantara ಸಿನಿಮಾವನ್ನು ಪ್ರಾದೇಶಿಕವಾಗಿ ರಿಲೀಸ್ ಮಾಡ್ತಾರೆ, ಅದಾದ ನಂತರ ಅದು ತಾನಾಗಿ ಪ್ಯಾನ್ ಇಂಡಿಯಾ ಆಗ್ತಾ ಹೋಗುತ್ತೆ. ಸೊ ಈ ವಿಚಾರದ ಗಮನ ಇಟ್ಕೊಂಡು ನೋಡಿದ್ರೆ ಏನು rishab shetty ಅವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಸಿಗುತ್ತೆ. ಜೊತೆಗೆ ಏನು ಸಿನಿಮಾದಲ್ಲಿ ಅತ್ಯುತ್ತಮ ಮನರಂಜನಾ ಸಿನಿಮಾ ಕೂಡ ಸಿಗುತ್ತೆ. kantara ಸಿನಿಮಾಗೆ 2 ಮತ್ತು KGF ಸಿನಿಮಾಗೆ 2 ಪ್ರಶಸ್ತಿಗಳನ್ನು ಬಾಚಿಕೊಂಡಾಗಿದೆ. ನಾವಿಲ್ಲಿ ಗಮನಿಸಬೇಕಾಗಿರೋದು ಈ ಮೂಲಕ ಏನು ಕನ್ನಡಕ್ಕೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಸಾಲಿನಲ್ಲಿ ಈಗ ನಮ್ಮ rishab shetty ಅವರು ಕೂಡ ಸೇರ್ಪಡೆಯಾಗಿದ್ದಾರೆ. ಈ ಮೊದಲು 1985ರಲ್ಲಿ ಪುನೀತ್ ರಾಜ್ಕುಮಾರ್ ಅವರು ನಟಿಸಿದಂಥ ಬೆಟ್ಟದ ಹೂವು ಸಿನಿಮಾಗೋಸ್ಕರ ಅವರಿಗೆ ರಾಷ್ಟ್ರೀಯ ಪ್ರಶಸ್ತಿ ಬರುತ್ತೆ. ಅದಾದ ನಂತರ 2017ರಲ್ಲಿ ಸಂಚಾರಿ ವಿಜಯ್ ಅವರು ಮಾಡಿದಂಥ ನಾನು ಅವಳಲ್ಲ ಅವಳು ಅಂತ ಸಿನಿಮಾಕ್ಕಂಥದಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಬರುತ್ತೆ. ಅದಾದ ನಂತರ ಈಗ ಅತ್ಯುತ್ತಮ ನಟವನ್ನು ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ನಮ್ಮ rishab shetty ಅವರು. ಸೊ ನಮ್ಮ ದುರದೃಷ್ಟ ಏನು ಅಂದರೆ ಇವತ್ತು ಈ ಒಂದು ಖುಷಿಯನ್ನು ಹಂಚ್ಕೊಳ್ಳೋದಕ್ಕೆ ಪುನೀತ್ ಅವರಾಗಲಿ ಅಥವಾ ಸಂಚಾರಿ ವಿಜಯ್ ಅವರು ನಮ್ಮ ಜೊತೆ ಇಲ್ಲ. ಆದರೆ ಅವರ ಅನುಪಸ್ಥಿತಿಯಲ್ಲೂ ಕೂಡ ಅವರ ಆಶೀರ್ವಾದದೊಂದಿಗೆ ಇವತ್ತು rishab shetty ಅವರಿಗೆ ಒಂದು ದೊಡ್ಡ ಮಟ್ಟದ ಪ್ರಶಸ್ತಿ ಸಿಕ್ಕಿದೆ. ಇದು ಇಡೀ ಕನ್ನಡಿಗರಿಗೆ ಖುಷಿ ಪಡುವಂಥ ವಿಚಾರ. ಸಾಕಷ್ಟು ಪೈಪೋಟಿಗಳಿದ್ವು, ಆ ಪೈಪೋಟಿಗಳನ್ನ ಎಲ್ಲವನ್ನೂ ಏನೋ ಅದನ್ನು ಹಿಂದಿಕ್ಕಿ ಬೇರೆ ಎಲ್ಲ ಸಿನಿಮಾಗಳನ್ನ ಹಿಂದಿಕ್ಬಿಟ್ಟು ಈಗ ಒಂದು ಅದ್ಭುತವಾದಂಥ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದಾರೆ. ನಿಜಕ್ಕೂ ಇದು ಭಾಳ ಖುಷಿ ಪಡುವಂಥ ವಿಚಾರ. ಈಗಾಗಲೇ ಇದನ್ನು ಮುಂದಿನ ದಿನಗಳಲ್ಲಿ ಯಾವಾಗ ಅದನ್ನು ಏನು ಪ್ರಶಸ್ತಿಯನ್ನು ತೆಗೆದುಕೊಳ್ಬೇಕು ಅಂತೇಳಿ ಸೆಂಟ್ರಲ್ ಗೌರ್ಮೆಂಟಿಂದ ಆರ್ಡರ್ ಬರುತ್ತೆ. ಅದಾದ ನಂತರ ಇಲ್ಲಿಗೆ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಪ್ಲಾನ್ ಮಾಡ್ಕೊಳ್ಳಾಗಿದೆ ರಮಾಕಾಂತ್.
ಮಧ್ಯಂತರ ಆ ಕಿರುಚಿತ್ರಕ್ಕೂ ಕೂಡ ಒಂದು ಅವಾರ್ಡ್ ಬಂದಿದೆ. ಏನಿದು ಮಧ್ಯಂತರ, ಏನಿದು, ಯಾವ ಥರದ ಸಿನಿಮಾ ಇದು?
ಈ ಒಂದು ಸಿನಿಮಾ ಏನಿದೆ ಜಸ್ಟ್ ಇದು ನಾವು ಡಾಕ್ಯುಮೆಂಟ್ರಿಯ ಲೆವೆಲಾಗಿ ತಗೊಂಡಿದ್ರು. ಈ ಸಿನಿಮಾವನ್ನು ಯಾವುದೇ ರೀತಿಯಾದಂತಹ ಏನು ಆ್ಯಡ್ಗಳಿಲ್ದಲೇ ಮಾಡಿದಂಥ ಸಿನಿಮಾ. ಈ ಸಿನಿಮಾದಲ್ಲೂ ಕೂಡ ಒಂದು ನಿಮಿಷ ಸ್ಟಾರ್ಟ್ ಆದರೆ ಆ ಕಂಟಿನ್ಯೂಸ್ ಆಗಿ ಆದಂಥ ಸಿನಿಮಾದಲ್ಲಿ ಮಧ್ಯಂತರ ಸಿನಿಮಾ ಅಂತ ಕೂಡ ಒಂದು. ಯಾಕಂತಂದರೆ ರಾಷ್ಟ್ರೀಯ ಪ್ರಶಸ್ತಿಗಳನ್ನು ತೆಗೆದುಕೊಳ್ಬೇಕಾದ್ರೆ ಸಾಕಷ್ಟು ಮಾನದಂಡಗಳಿರುತ್ತೆ. ಆ ಮಾನದಂಡ ಇಟ್ಕೊಂಡು ಸಾಕಷ್ಟು ಕಾಂಪಿಟೇಷನ್ ಕೂಡ ಬಂದಿದ್ವು. ಅವುಗಳೆಲ್ಲವನ್ನೂ ಹಿಂದೆ ಇಕ್ಕಿ ಮಧ್ಯಂತರ ಸಿನಿಮಾವು ಒಂದು ಅಂದರೆ ಕಿರುಚಿತ್ರಗಳಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದೆ Ramakant.
Okay, thank you Ramesh.
Department.